ತೆಂಗಿನಕಾಯಿ ಮ್ಯಾಗ ನಡಿತೈತಿ.
ಗಂಟಿ ಬರ್ಸ್ರಿ ಸಂತೋಷ್ ಅವ್ರ.
ಗಂಟಿ.
ಅವ್ರಿಗೆ.
ಅವ್ರಿಗೆ.
ಸ್ವಲ್ಪ ಚಂದ ಅಲ್ಲ ಕೊಡಿ, ನಾಲ್ಕು
ಬರ್ರಿ.
ಕಡಿಮೆ ಇದ್ರೆ ಚಂದ
ಇಲ್ಲಿ ಬರನಿ. ಬಾಯ್ ಚಿಕನ್ ಬಾ ಬಾಯ್ ಬಾಡಿ ಬಾ ಈ ಕಡೆ ಬಾ, ಆ ಕಡೆ ಬಾ.
ಇನ್ನೊಬ್ರು ಊದಿನ ಕಡೆ ಬೆಳಗ್ರಿ.
ಹಾಡ್ತಾರ ಹಾಡ್ತಾರ, ನೀವೇ ಮಾಡ್ತೀರಿ.
ಶಿವಾಯನ್ ಮಾಡ್ರಿ.
ಒಬ್ರು ಒಬ್ರು ಮಾಡ್ರಿ.
ಅವಂಗ ಗೊತ್ತಿಲ್ಲ.
ಹಾಂ, ಒಂದು
ಒಂದು ಅನ್ರಿ.
ಅಲ್ಲೇ ಮ್ಯಾಗಟ್ ಬಿಡ್ತಾರೆ ಅಲ್ಲೇ.
ತೆಂಗಿನಕಾಯಿ ಹೊಡಿಯೋದನ್ನ ಇಲ್ರಿ ಇದನ್ನ.
ಇಲ್ಲಿ ಮ್ಯಾಗ ಮ್ಯಾಗ ಇಡ್ರಿ.
ಮುಂದ್ ಬರ್ಲಿಲ್ಲ ಅಂದ್ರೆ ಒಂದ್ ಎರಡನೇ
ಗಣೇಶ
ಮ್ಯಾಗಡೆ ಬರ್ತವ ಎಡಿ ಮ್ಯಾಗಡೆ ಬರ್ತವ.
ಹ್ಞೂ, ಅನ್ರಿ.
ಅದನ್ನ
ಸುರದೇವಿ ಬರೋದಿಲ್ಲ.
ನನಗ ಇವ.
ನಿಮ್ಗೆ ಯಾರು ಹಾಂ.
सुखकर्ता दुःखहर्ता वार्ता विघ्नाची, पूर्वी पूर्वी प्रेम कृपा जयाची, सर्वांगी सुंदर उटी सिंदुराची, कंठी कंठे मान मुक्ता फळाची. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. लंबोदर पीतांबर परिवर वंदना, सरळ सोंड वक्रतुंड त्रिनयना, दासरामाच्या वाट पाहे सदना, संकष्टी पापावे माई रंजना. गुरुवर वंदना जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. चुळचुळती नुपुरी चरणी घागरिया. जय देव जय देव जय मंगल.
दर्शन मात्रे मन कामना पूर्ती जय देव जय देव. घालीन प्राण चरण डोळ्यान पावन रूप तुझे, प्रेमे आनंद पूजिन भावे वालिन मने नमः. त्वमेव माता पिता त्वमेव, त्वमेव बन्धुः सखा त्वमेव, त्वमेव विद्या सर्वं तमेव, त्वमेव सर्वं मम देव देव. कायेन वाचा मनसेन्द्रियैर्वा बुद्ध्यात्मना वा प्रकृति स्वभाव करोमि यत्कं सकलं परस्मै नारायणाय समर्पयामि. अच्युतं केशवं रामनारायणं श्रीधरं माधवं वासुदेवं हरि श्रीधरं माधवं गोपिकावल्लभं जानकीनायकं रामचन्द्रं भजे. हरे राम हरे राम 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 हरे हरे, हरे कृष्ण हरे कृष्ण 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 हरे हरे, हरे राम हरे राम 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 हरे हरे, हरे कृष्ण हरे कृष्ण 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 हरे हरे.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನಿನ್ನ ಗುರುವಿನ ಅನುರಾಗ
ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಇಷ್ಟವರ್ಣದ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವ ನಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವ ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ,
ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದು ತಿಳಿಯಿರಿ, ನರಕದ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಹೀನ ವಿಷಯದ ಜನ್ಮ ಹಿಂದುಳಿದ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಿದ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವೆತ್ತಿ ಬೆಳಗಿರೆ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಏನು ಗಿಡ್ಡಿ ನಡ್ಕ ಬರತ್ತಲ್ಲ ಸರಿ ನೀನ.
ತಂಗಿ ನೀವು ಆರತಿ ಮಾಡಿ. ಅಲ್ಲಿ ತೋರಿ.
ಹೊರಗೆ ಇಡ್ತಾರ. ಮೊದಲು ದೊಡ್ಡಕ್ಕಿದ್ದ ಅಲ್ರಿ.
ಅಪಶಕುನ.
ಓಕೆ.
ಗಣೇಶ್ ಗಣೇಶ್
ಮೋರಯ್ಯ.
ಈಗ ಒಂದು 15 ದಿವಸ.
ಬಂದಿರ್ತವ್ರಿ, ಬಂದಿರ್ತವ್ರಿ.
ಬಿಡ್ರಿ ಹೊರಗ. Ganapati Bappa
Morya.
ಅದೇ ಅಲ್ಲೇ. ಇದು ಮುಗಿದ ಮ್ಯಾಲ ಸಿರ್ದಾರ ಅವ್ರಿಗೆ ಊಟ ಕೊಟ್ಟು ಕಳ್ಸ ಇವ್ರದ್ದು ಮತ್ತೆ ನೀವು ನಡಕ್ ಮಾಡ್ತಾನೆ. ಪ್ರಸಾದ ಕೊಟ್ಟಿ ಯಾರು ಕೊಟ್ಟು.
ಈ ಎಲ್ಲ ಹೊಡಿಬೇಡ, ಒಂದು ಎರಡು ಅಷ್ಟೇ ಹೊಡಿ.
ಏ, ಒಂದ್ ಎರಡು ಹಚ್ಚು ಹಚ್ಚಿ ಬಿಟ್ರ ಮೂರು ಹಚ್ಚಿ.
ಎರಡು ಹಚ್ಚಿ, ಇನ್ನೂ ಎರಡು ಹೋಗಾಕ್ಬೇಕು.
ಎರಡು ಹಚ್ಚು.
ಎರಡು ಹಚ್ಚಿ, ಎರಡು.
ಇಲ್ಲ, ಅವ್ರೇ ಕೊಟ್ಬಿಡ, ನಾ ಏನು ಮಾಡಲ್ಲ.
ಶುಭ.
ಅವ್ರೇ ಕೊಡ, ನಾವೇನು ಮಾಡೋದು?
ಒಂದ್ ಹೆಣ್ಣ ಒಂದ್ ಗಂಡ, ಇಬ್ಬಿಬ್ರು ಅನ್ನಾರು ಒಟ್ಟ.
ಹ್ಞೂ, ತಗ.
ಇಬ್ಬಿಬ್ರು ಅನ್ನದಾರು ಒಟ್ಟು ಚಲೋ ಮಾಡ್ಕೊಂಡಾರೆ.
ಮ್ಯಾಲ ಹೋಗಿಬೇಕ. ಇಲ್ಲ ಇಲ್ಲ.
ಬಾರಿ. ಏನು ಎಲ್ಲಿ ಹೋಗಂಗಿಲ್ಲ ಬರುವಂಗಿಲ್ಲ. ಅವ ಶಿವ ಶಿವ ಅಡಿಗೆ ಮಾಡಕ್ ಬರ್ತಾನ್ರಿ.
ಹಚ್ಚ, ಅದೊಂದು ಹಚ್ಚ.
ಮತ್ತ ಇಲ್ಲಿ ಕ್ವಾಣ ಇರ್ತಾರ ನೋಡ್ರಿ, ಅಲ್ಲಿ ಅಲ್ಲಿ ಹೋಗ್ತಾನ್ರಿ ಅವ ಅಡಿಗೆ ಮಾಡಾಕ. ಮತ್ತ ಎರಡು ಹುಡುಗರನ ಬರ್ಕೊಳಕ ನಾವು ಹೋಗ್ತಾರಂತ. ಚಲೋ ಆಗಿದಾರ ಬಿಡ್ರಿ, ಬೆಣ್ಣೆಗಿದಾರ. ಅವ್ರ ಮುಂದೆ ದಾರಿ ಯಾರ ಅವ್ರ ಮನಿಗಳು ಅವ್ರ ಹಣೆ ಬಾರಿ ಅವ್ರ ಮನಿ ನೋಡಿ ಹುಚ್ಚಿ ಆಗ್ಬಿಡ.
ತೆಗಿಬೇಕ ಅವನ.
ಏಯ್, ಸ್ಟ್ರಾಂಗ್ ಇಲ್ಲ ಅಂತಿದ್ದಿಲ್ಲ ಅಗಳೇ.
ಏನತ್ರಿ?
ಕೈಯಾಗ ಹಿಡಿತಾನೆ ಯವ್ವ ಅವ.
ಭಾರಿ ಆಗಿದಾರ ಬಿಡ್ರಿ ಅವರು.
ಕೈಯಾಗ ಹಿಡಿದು
ಹಾ, ಕರೆ. ಹಾ ಹಾ ಪಗಾರ ಕೊಡ್ಬೇಕಿಲ್ರಿ.
ಸುಮ್ಮನೆ ತರ್ಬೇಕು ರಾತ್ರಿ ಹಚ್ಚ ತಡಿ. ಕೈಯಾಗ ಹಿಡಿಬೇಡ ಸಿರದರೆ ಕರಿ ಹಗ್ಗನ.
ಡಬ್
ಸಾಕು ಸಾಕು, ಏ ಏಟ ಸಾಕು.
ಹತ್ತಿಲ್ಲ ನೋಡದು.
ಹತ್ತಿತ್ತು ಹತ್ತಿಲ್ಲ ಅಕ್ಕ.
ಬರ್ತೈತೆ.
ಮತ್ತೇನ ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ಹೂವ
ಅದನ್ನ ಹಚ್ಬಿಡಿ. ಏನಂತಾರೆ?
ಮಂಜುಗೆ ಒಂದು ಕೊಡ ಹಚ್ಚಾಕ.
ಮಂಜು ಹಚ್ಚಂಗಿಲ್ಲ.
ಇವ ಇದಾವು.
ಮೆತ್ತಗೆ ಹೆಂಗೆ ತೊಗೊಂಬಂದಿರ್ಲಿ?
ಇಟ್ಟು ಹೊಡ್ಯಾಗತ್ತಾವ, ಕಣ್ ಕಾಣವಲ್ಲೇನ ನಿನಗೆ? ಹೆಂಗೆ ತಂದಿರಂದ್ರೆ
ಸ್ಟ್ರಾಂಗ್ ಆಗೋಲ್ಲ.
ಹಾಕೋ ಒಮ್ಮೆ ಹಾಕೋ.
ಹಚ್ಬೇಕು, ಕರೆಕ್ಟಾಗಿ ಹಚ್ಚ.
ನೋಡಿದ್ದು.
ಸಾಕಾ?
ಓಕೆ.
ನಾ ಹಿಂದೆ ಮುಂದೆ ಮುಂದೆ ನೀವು ವಿಡಿಯೋ ಮಾಡ್ಕೊಂಡು ಹಿಂದಿನ ಬರ್ಬೇಕು, ಹಿಂದೆ ಹಿಂದೆ ನೋಟ.
ತೋ ತೋ ಇವನೇ ನೋಡ್ರಿ ಕ್ಯಾಮ್ರಾಮ್ಯಾನ್, ಇಟ್ಟೋತನ ವಿಡಿಯೋ ಮಾಡ್ದವ.
ಎಲ್ಲ.
ಇಟ್ಟೋತನ ವಿಡಿಯೋದಾಗ ಬಂದಿಲ್ಲ, ಈಗ ಬರತ್ತ.
ಧನ್ಯವಾದಗಳು.
ಓಕೆ.
ಅಂಕಲ್ ಏನ್ ಕೇಳ್ತಾನೆ ಬಾಕಿ ಯಾರು
ಏನ ನಿಮ್ ಶಾಲೆ ಬಿಟ್ಟು
ಓಕೆ, ಫೈನಲಾಗಿ ಎಲ್ಲ ಪೂಜೆ ಗೀಜೆ ಮುಗೀತು.
ಎಲ್ಲ ಮುಗೀತು.
ಎಲ್ಲ ಮುಗೀತು, ಎಲ್ಲ ಮುಗೀತು, ಪೂಜೆ ಗೀಜೆ ಮುಗೀತು. ಎಷ್ಟಾಯ್ತು ಟೈಮ್?
ಊಟ ಮಾಡ್ಬೇಕು.
3-4 ಗಂಟೆ ಆತೇನು?
ಹಾಂ, ಭಾಳ.
ಎಷ್ಟಾತ? ಹೆಚ್ಚಾತ?
ಹ್ಞೂ, ಭಾಳ ಟೈಮ್ ಭಾಳ ಟೈಮ್ ನೋಡ್ರಿ, ನೋಡಿ, 5:43.
5.
5:43 ಆತ, ಮ್ಯಾಗ 43 ಆಗೈತಿ.
ಹೋಗ್ಕೋ. ಗಣಪತಿ ತಂದು ಕುಂದರ್ಸಿ ಪೂಜೆ ಮಾಡಿ ಮುಗಿಸ್ಕೊಟ್ಟಿಗೆನೆ 6 ಗಂಟೆ ಆತು. ಓಕೆ, ಎಲ್ಲ ಮುಗೀತು. ಇನ್ನು ಊಟ ಗೀಟ ಮಾಡಿ ರೆಸ್ಟ್ ಮಾಡೋಣ. ಫುಲ್ ಸುಸ್ತಾಗೈತಿ ಇವತ್ತು. ಚಂತನ ಊಟ ಇಲ್ಲ, ಏನಿಲ್ಲ, ಫುಲ್ ಉಪವಾಸ. ಓಕೆ, ಊಟ ಮಾಡಿ ಮತ್ತೆ ಸಿಗ್ತೀವಿ.
ಮಾಡ್ಕೊಂಡು ಸಿಗ್ತಾವ.
ಇಲ್ಲ, ಊಟ ಮಾಡಾಕ ಸಿಗೊಂಡ.
ಹಿಂಗಿಡ್ರಿ.
ಅವರೆಲ್ಲಾರು ತಂದ್ರ ಯಾರು ಪೂಜೆ ಮಂದಿ.
ನೀರು ಹಚ್ಚ್ರಿ.
ಹ್ಞೂ,
ನೀರು
ಇಲ್ಲ, ಅಕ್ಕಿದ.
ಇಡಿಲ್ಲ.
ಚಾಲು ಮಾಡಿದ್ದೇನೆ.
ಆತು ಹೋರಿ.
ಇನ್ನೊಂದು ಗ್ಲಾಸ್ ತಂದು.
ಆ ನೀರು ಹೊರಸರು ಅವನು ಗಿಡಕ್ಕೆ.
ಗಿಡಕ್ಕೆ ಸುರು ಬೇ.
ಯಾರ? ನನ್ನ ಮಗಳ ಗೊತ್ತೈತೆ ಅವ್ರಿಗೆಲ್ಲ.
ಏವ ನೀ ಸೈಡ್ ಬಲ್ಲ ಅವನಿಟ.
ಇದು ಜ್ಞಾನ ಪೂರ್ಣಮ್ ಎಲ್ಲ ಬರ್ತದ ನನಗೆ. ಮತ್ತು ಪಾಪ ಅವ್ರು ಭಾಳ
ಅಲ್ಲಿ ಇಡ್ಲಿ ಮ್ಯಾಗ.
ಹ್ಞೂ.
ಎಲ್ಲ ಜೀವ ಆಕೈತಿ. ಅವ್ರು ಬಂದದ್ದ ಹೆಚ್ಚಿನ.
ಹ್ಞೂ, ಅಲ್ಲೇ ಇಟ್ಬಿಡು.
ಹಚ್ಕೊಂಡು ಇಸ್ಕೊಂಡು.
ಹಚ್ಕೊಂಡು ಹಚ್ಕೊಂಡು ದಾಟ್ಕೊಡ.
ಹಿಂಗೆ ಐತೆ ತೋರಿಸೋದು.
ಎಲ್ಲಿ ತಗೋ ನಡೀತೈತಿ.
ಮಚ್ಚಲಿ.
ಹಚ್ಚ. ಪದ್ಧತಿ ನಿಮಗೆ ಗೊತ್ತಲ್ಲ.
ನಾವು ಮಾಡ್ತಿರ್ತೀವಿ, ಆಮೇಲೆ ಬೈತೀರಿ ಅದಕ್ಕೆ ನಾ.
ಇಲ್ಲಿ ನಾವು ನಮ್ಮ ಮನ್ಯಾಗ ತರಂಗಿಲ್ಲ ಅಪ್ಪಾಜಿ ಹಿಂಗೆಲ್ಲ.
ಓಕೆ, ನೋಡಿದ್ರಲ್ಲ ಇವತ್ತಿನ ಗಣಪತಿ ಪೂಜೆ ಎಲ್ಲ ಖತಮ್ ಮಾತು. ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಸಾಯಂಕಾಲ 6 ಗಂಟೆ ಆಗೋವರೆಗೂ 12 ಗಂಟೆ ಬರೀ ಗಣಪತಿ ತರೋದು, ಕುಡ್ಸೋದು, ಡೆಕೋರೇಷನ್ ಮಾಡೋದು, ಅದು ಇದು ಸುಡ್ಗಾಡು 3 ದಿನ ಆತು. ಬೇಸರ ಹಿಡಿದು ಹೋಗೈತೆ ಅವನು. ಗಣಪತಿ ಕೂಡಿಸ್ಬೇಕಾದ್ರೆ ಹಂಗೆ ಸುಮ್ಮನೆ ಅಲ್ಲ, ಎಲ್ಲ ಪದ್ಧತಿ ಪ್ರಕಾರ ಮಾಡ್ಬೇಕಾದ್ರೆ ಇಬ್ಬರೇ ಮಾಡ್ಬೇಕು, ಭಾಳ ಕಷ್ಟ ಐತಿ. ಆದರೂ ಗಣಪತಿ ಇವು ಈ ವರ್ಷ ಜೋರಾಯ್ತಲ್ಲ ಸ್ವಲ್ಪ, ಅದಕ್ಕಾಗಿ ಸ್ವಲ್ಪ ಕಷ್ಟ ಆಯ್ತು. ಹೋದ ವರ್ಷ ಇಷ್ಟೇನು ಸಿಂಪಲಾಗಿ ಮಾಡಿದ್ದೆವು ನಾವು, ಗಣಪತಿ ತಂದಿದ್ದೆವು, ಪೂಜೆ ಮಾಡಿದ್ದೆವು, ಸಿಂಪಲ್ ಅಷ್ಟೇ ಮುಗಿಸ್ಬಿಟ್ಟಿದ್ದೆವು. ಈ ಸರಿ ಸ್ವಲ್ಪ ಗ್ರ್ಯಾಂಡ್ ಆಯ್ತು, ಜನ ಗಿನ ಎಲ್ಲ ಭಾಳ ಬಂದಿದ್ದರು. ಇನ್ನೂ ಗ್ರ್ಯಾಂಡ್ ಆಗೋದೈತಿ, ಕಳಿಸೋ ದಿನ ನೋಡ್ಬೇಕು ನೀವು. ಅವತ್ತು ವ್ಲಾಗ್ ಬರ್ತೈತಿ, ನೋಡೋಣ ಮುಂದೆ.
ಅವತ್ತಿನ ದಿನ ಒಂದು ವ್ಲಾಗ್ ಬರ್ತೈತಿ ನೋಡ್ರಿ.
ಅವತ್ತಿನ ಒಂದು ನೋಡೋಣ, ಏನೋ ಒಂದು ಅಂದ್ಕೊಂಡಿವಿ, ಅದು ಆತಪ್ಪ ಅಂದ್ರೆ ದೇವರ ಆಶೀರ್ವಾದದಿಂದ ಆದ್ರೆ ಚಲೋ. ಓಕೆ, ಇವತ್ತಿನ ನೋಡಿದ್ರಲ್ಲ ಪೂಜೆ ಗೀಜೆ ಎಲ್ಲ, ಅದಕ್ಕೆ ವಾಯ್ಸ್ ಗೀಸ್ ಕೊಟ್ಟಿಲ್ಲ, ಸುಮ್ಮ ಹಂಗೆ ಒರಿಜಿನಲಾಗಿ ಹೆಂಗಿತ್ತು ಹಂಗೆ ಹಾಕಿದ್ದೀನಿ. ನೋಡಿರಿ, ಇಷ್ಟ ಆದ್ರೆ ನೋಡಿ. ಪಟಾಕಿ ಹೊಡ್ಯಾತಾರ ಹೊರಗೆ. ನೋಡಿರ್ತೀರಿ, ನೋಡಿದ ಮೇಲೇ ಈ ಲಾಸ್ಟಿಗೆ ಕೇಳಾತ್ತೀರಿ, ಕೇಳ್ತಿರೋ ಇಲ್ಲೋ ಗೊತ್ತಿಲ್ಲ. ಓಕೆ, ನೋಡಿರೋ ಇಲ್ಲೋ ಗೊತ್ತಿಲ್ಲ, ಆದರೂ ಹಾಕೋದು ವಿಡಿಯೋ ಹಾಕೋದು ನಮ್ಮ ಕರ್ತವ್ಯ, ನೋಡೋದು ಬಿಡೋದು ನಿಮ್ಮ ಕರ್ತವ್ಯ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಸ್ವಲ್ಪ ಸ್ವಲ್ಪ ಇಷ್ಟ ಆಗಿದ್ದರೂ ಒಂದೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿರಿ, ಹೊಸದೊಬ್ರಿಗೆ ನೋಡಲಿ. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂದ್ರೆ ಏನಿಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಾಗ ಸಿಗೋನು, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಬಾಯ್ ಮಾಡಿರಿ ಮೇಡಮ್, ಏನಾರ ಹೇಳಿ ಮಾತಾಡ್ತಿರಲ್ಲ, ಕಪ್ ಚುಪ್ ಏನಿಲ್ಲ ರೀ.
ಹಾಂ, ಏನಿಲ್ಲ ರೀ, ಬೇಸರ ಬಂದೈತೆ ಭಾಳ.
ಭಾಳ ಬೇಸರ ಆಗೈತೆ ಅಂತ ಫುಲ್ ರೆಸ್ಟ್ ಮಾಡೋದೈತಿ ಒಂದು 5-6 ದಿನ, ಮತ್ತು 5-6 ದಿನ ಆಗಿಂದ ಮತ್ತೆ ಸ್ಟಾರ್ಟ್ ಆಗ್ತೈತಿ.
ನಾ ಫುಡ್ ಆಗಿನ mummy.
Okay, bye, good night.
hi.